ಇನ್ನೂರ ಏಳನೇ ಭೀಮಾ ಕೊರೆಗಾವ್ ವಿಜಯೋತ್ಸವ ಕಾರ್ಯಕ್ರಮವನ್ನು PAVAGADA ಪಟ್ಟಣದ ಟೋಲ್ಗೇಟ್ ಬಳಿಯೇ ಇರುವ ಅಂಬೇಡ್ಕರ್ ವೃತ್ತದ ಬಳಿ ದಲಿತ ಮುಖಂಡರುಗಳು ಹಮ್ಮಿಕೊಂಡಿದ್ದರು. ಈ ಒಂದು ವಿಜಯೋತ್ಸವ ಕಾರ್ಯಕ್ರಮವನ್ನು ಕುರಿತು ತಾಲೂಕಿನ ದಲಿತ ಮುಖಂಡ ಸಿ ಕೆ ತಿಪ್ಪಸ್ವಾಮಿ ಮಾತನಾಡಿದ್ದು ಹೀಗೆ.
ಅಂತ ಹೇಳ್ಬಿಟ್ಟು ಅದನ್ನ ಕಡೆಗಣನೆ ಮಾಡ್ತಾನೆ. ಆ ಕಾರಣದಿಂದ ಸಿಡಿದೆದ್ದಂಥ ಮಹಾರ್ ಸೈನಿಕರು ಸಿದಾನಕ ಅನ್ನೋ ಒಬ್ಬ ನಾಯಕನ ಒಂದು ನಾಯಕತ್ವದಲ್ಲಿ ಸುಮಾರು ಐನೂರು ಜನ ಒಂದು ಪಡೆ ಸಿದ್ಧವಾಗುತ್ತೆ. ಆ ಐನೂರು ಜನ ಪಡೆ ಬ್ರಿಟಿಷರ ಒಂದು ಸಹಕಾರವನ್ನು ಪಡೆದು, ಯಾಕೆ ಅಂತ ಹೇಳಿದ್ರೆ ಕೆಲವರು ಬ್ರಿಟಿಷ್ ಬ್ರಿಟಿಷರ ಗುಲಾಮರು ಅಂತ ಹೇಳ್ತಾರೆ. ಗುಲಾಮರಲ್ಲ, ಇವತ್ತು ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳಾದ್ರೂ ಇವತ್ತು ಅಸ್ಪೃಶ್ಯತೆ ತಾಂಡವಾಡ್ತಾ ಇದೆ. ಆದ್ರೆ ಅವತ್ತಿನ ದಿನಗಳನ್ನ ಯೋಚನೆ ಮಾಡಿ ಅವತ್ತನೇ ನಮ್ಮ ಜನಾಂಗದ ಸಾಮಾಜಿಕ ಏಳಿಗೆಗಾಗಿ, ಆರ್ಥಿಕ ಏಳಿಗೆಗಾಗಿ, ಬಹಳ ಮುಖ್ಯವಾಗಿ ಶೈಕ್ಷಣಿಕ ಏಳಿಗೆಗಾಗಿ ಒಂದು ಒಂದು ದೊಡ್ಡ ಒಂದು ಐತಿಹಾಸಿಕ ನಿರ್ಧಾರವನ್ನು ಮಾಡಿದಂಥ ಸಿದನಕನ ಸೈನ್ಯ ಐನೂರು ಜನ ಮಹರ್ ಸೈನಿಕರು ಇಪ್ಪತ್ತೆಂಟು ಸಾವಿರ ಪೇಶ್ವೆ ಬಾಜಿರಾಯನ ಸೈನ್ಯದ ವಿರುದ್ಧ ಸುಮಾರು ಇಪ್ಪತ್ತ ನಾಲ್ಕು ಗಂಟೆಗಳ ಕಾಲ ಹೋರಾಟ ಮಾಡ್ತಾರೆ ಬಂಧುಗಳೇ. ಅದು ಹೆಂಗೆ? ನೀರು, ಊಟ, ಹಸಿವು ಏನೂ ಲೆಕ್ಕಿಸದೆ ಸುಮಾರು ಇಪ್ಪ ಏನು ಅಲ್ಲಿ ಏನು ಯುದ್ಧ ನಡೀತೈತೆ, ಎಲ್ಲಿ ಭೀಮಾ ತೀರದಲ್ಲಿ ಕೊರಂಗಾವದ ಅಲ್ಲಿಗೆ ಸುಮಾರು ಇಪ್ಪತ್ತ ಏಳು ಕಿಲೋಮೀಟರ್ ದೂರದಿಂದ ಕಾಲುನಡಿಗೆಯಲ್ಲಿ ನಡ್ಕೊ ಬರ್ತಾರೆ. ಅವ್ರದ್ದು ಅಶ್ವದಳ ಎಲ್ಲಾ ರೀತಿಯ ವ್ಯವಸ್ಥಿತವಾದ ಅಸ್ತ್ರಗಳನ್ನ ಪಡೆದೇ ಇರ್ತಕ್ಕಂಥ ಒಂದು ಸೈನ್ಯದ ವಿರುದ್ಧ ಇವ್ರು ಏನೂ ಇಲ್ಲದೆ ಇರ್ತಕ್ಕಂಥವ್ರು ವೀರಾವೇಶದಿಂದ ಹೋರಾಟ ಮಾಡ್ತಾರೆ. ಸುಮಾರು ಇಪ್ಪತ್ನಾಲ್ಕು ಗಂಟೆ, ರಾತ್ರಿ ಒಂಬತ್ತು ಗಂಟೆಗೆ ಯುದ್ಧ ಪ್ರಾರಂಭ ಆದ್ರೆ ಬೆಳಗ್ಗೆ ಒಂಬತ್ತು ಗಂಟೆ ಆಗುತ್ತೆ ಯುದ್ಧ ಮುಗಿಯೋತ್ತಿಗೆ. ಆದ್ರೆ ವೀರಾವೇಶದಂತ ಹೋರಾಡಿದಂತ ಮಹರ್ ಸೈನಿಕರು ಇಡೀ ಇಪ್ಪತ್ತೆಂಟು ಸಾವಿರ ಸೈನಿಕರನ್ನ ಸದೆ ಬಡಿದು ಓಡಿಸ್ತಾರೆ.
ಇನ್ನು ಇದೇ ವೇಳೆ ಕಡಬಲಕೆರೆ ಹನುಮಂತರಾಯಪ್ಪ ಮಾತನಾಡಿದ್ದು ಹೀಗೆ.
ವರ್ಷ ನಮ್ಮ ಮುಖಂಡರಲ್ಲಿ ಐದನೇ ವರ್ಷ ಸಕ್ರಮವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅಲ್ಲೇ ಇದ್ದಾಗ ಇವತ್ತು ಸಹ ಏನು ಅಸ್ಪೃಶ್ಯತೆ ತಪ್ಪಿಲ್ಲ ಅಂತ ಹೇಳಿದ್ರಲ್ಲ, ಅದು ನಿಜ ಖಂಡಿತ. ಹಂಗಾಗಿ ಅಸ್ಪೃಶ್ಯ ಜಾತಿಗಳನ್ನ ಇವತ್ತು ಸಹ ಅದೇ ರೀತಿಯಲ್ಲಿ ನೋಡ್ತಾ ಇದ್ದಾರೆ. ಅದಕ್ಕೆ ನಾವು ಸಹ ಈ ಒಂದು ಕಾರ್ಯಕ್ರಮವನ್ನ ಇನ್ನೂ ದೊಡ್ಡದಾಗಿ ಯಶಸ್ವಿಯಾಗಿ ಮಾಡಬೇಕು. ಇವತ್ತು ಸಹ ಯಶಸ್ವಿಯಾಗಿ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ.
ಇನ್ನು ಇದೇ ಒಂದು ಕಾರ್ಯಕ್ರಮದಲ್ಲಿ ದಲಿತ ಮುಖಂಡರಾದ ಕನ್ನಮೇಡಿ ಕೃಷ್ಣಮೂರ್ತಿ ಮಾತನಾಡಿದ್ದಾರೆ.
ಅದಕ್ಕೆ ನಮ್ಮ ಪೇಶ್
ಸಾಮಾಜಿಕ ಅಂತರವನ್ನು ಮಾಡಲಿಕ್ಕೋಸ್ಕರನ ನಾವು ಆರ್ಥಿಕವಾಗಿ ಸ್ವಾವಲಂಬಿಗಳಾಗಬೇಕು, ಸಾಮಾಜಿಕವಾಗಿ ಸ್ವಾವಲಂಬಿಗಳಾಗಬೇಕು, ಶೈಕ್ಷಣಿಕವಾಗಿ ಸ್ವಾವಲಂಬಿಗಳಾಗಬೇಕು ಅಂತ ಬಿಟ್ಟು ಆ ರಾಜ್ಯವನ್ನು ಆಳ್ತಾ ಇರ್ತಕ್ಕಂಥ ಒಬ್ಬ ದೊರೆನೂ ಕೇಳಿದಾಗ ಆ ದೊರೆ ನೀವು ಅಸ್ಪೃಶ್ಯರು ಇಲ್ಲಿ ವಿಪರೀತಕ್ಕ ತಪ್ಪು ಅಂತೇಳಿ ನಮ್ಮನ್ನ ಹೀಯಾಳಿಸಿ ನಮ್ಮನ್ನ ಅವಮಾನ ಮಾಡ್ತಕ್ಕಂಥ ಸನ್ನಿವೇಶದಲ್ಲಿ ಅವತ್ತು ನಮ್ಮ ಮಹರ್ ಸಮುದಾಯದವರು ಅದನ್ನ ವೀರಾವೇಶದಿಂದ ಚಾಲೆಂಜ್ ತಗೊಂಡು ನಮ್ಮ ರಕ್ತ ಹೋದ್ರೂ ಪರವಾಗಿಲ್ಲ, ಈ ಯುದ್ಧದಲ್ಲಿ ಗೆಲ್ಲಬೇಕು ನಾವು ಅಂತೇಳಿ ಅವ್ರ ವಿರುದ್ಧವಾಗಿ ಆ ಯುದ್ಧವನ್ನು ಸಾರಿ ಅವರ ಆರ್ನೂರು ಸಾವಿರ ಆರು ಸಾವಿರ ಇರ್ತಕ್ಕಂಥ ಒಂದು ಸೈನ್ಯವನ್ನ ಕೇವಲ ಆರ್ನೂರು ಜನ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವನ್ನೆಲ್ಲನ್ನೂ ಕೂಡ ಸದೆ ಬಡಿದು ವಿಜಯೋತ್ಸವವನ್ನು ಆಚರಣೆ ಮಾಡ್ತಕ್ಕಂಥ ಸವಿ ನೆನಪಿಗಾಗಿ ನಾವು ಈ ತಾಲೂಕಿನ ಎಲ್ಲ ಸಂಘ ದಲಿತ ಮುಖಂಡ ಸಂಘಟನೆಗಳ ಮುಖಂಡರುಗಳು ಸೇರಿ ಐದು ವರ್ಷಗಳಿಂದ ನಿರಂತರವಾಗಿ ನಾವು
ಅಂಬೇಡ್ಕರ್ ಅವರಿಗೆ, ಬಾಬು ಜಗಜೀವನ್ ರಾಮ್ ರವರಿಗೆ, ಸೀದಾ ನಾಕನಿಗೆ, ಸೀದಾ ನಾಕನಿಗೆ, ಮಹಾರ್ ಸೈನ್ಯಕ್ಕೆ, ಮಹಾರ್ ಸೈನ್ಯಕ್ಕೆ.
ನಾಯಕಿಗೆ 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 ಭೀಮಾ ಕೊರಂಗೋತ್ಸವಕ್ಕೆ, ಭೀಮಾ ಕೊರಂಗೋತ್ಸವಕ್ಕೆ, ಭೀಮಾ ಕೊರಂಗೋತ್ಸವಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಜಯ ಹೇ ಸ್ವಾಭಿಮಾನಿಗಳೇ, ಸಮರ ಸಿಂಹಗಳೇ, ಜಯ ಹೇ ಸ್ವಾಭಿಮಾನಿಗಳೇ. ಹದಿನೆಂಟನೇ ಶತಮಾನದ ಮೊಟ್ಟ ಮೊದಲ ದಿನದಂದು
ಮೊಟ್ಟ ಮೊದಲ ದಿನದಂದು, ಮೊಟ್ಟ ಮೊದಲ ದಿನದಂದು
ನೆಲಮುಗಿಲುಗಳೇ ನಡುಗಿದ ಭಯಭೀಕರ ಕದನವದು.
ಭಯಭೀಕರ ಕದನವದು, ಭಯಭೀಕರ ಕದನ.
ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ದಲಿತ ಮುಖಂಡರಾದ veterinary Ugrappa, M K Narayanappa, B P Peddanna, Valluru Nagesh, T Nagaraju, ರೈತ ಸಂಘದ ಅಧ್ಯಕ್ಷರಾದ ಪೂಜಾರಪ್ಪ, ಪುರಸಭಾ ಮುಖಂಡರಾದ ಕೋಳಿ ಬಾಲಾಜಿ, ಮುತ್ಯಾಲಮ್ಮ, ಕಳಮಕುಂಟೆ ಹನುಮಂತರಾಯಪ್ಪ, ತಮಟೆ ಸುಬ್ರಾಯಪ್ಪ, ವಕೀಲ ರವೀಂದ್ರ, ಕಳಪುಕೆರೆ ನರಸಿಂಹಪ್ಪ, ಕನ್ನಮೇಡಿ ನಾಗರಾಜು, ಟಿ ಹನುಮಂತರಾಯ, ವದನಕಲ್ಲು ತಿಪ್ಪೇಸ್ವಾಮಿ, ವೆಂಕಟರಮಣಪ್ಪ, ಶಿವಕುಮಾರ್, ಪಳವಳ್ಳಿ ಗೋವಿಂದಪ್ಪ, ಆಬ್ಬಂಡೆ ಗೋಪಾಲ್ ಸೇರಿದಂತೆ ಮತ್ತಿತರ ದಲಿತ ಮುಖಂಡರುಗಳು ಹಾಜರಿದ್ದರು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ಗೊಳಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, PAVAGADA POWER NEWS.